Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಮಂಗಳವಾರ ನಮಗೆ ಪಂಚಮಿ ತಿಥಿ ಕೂಡಿ ಬಂದಿದೆ. ಮಂಗಳವಾರ ಪಂಚಮಿ ತಿಥಿ ಬರೋದು ನಾವು ಎದುರು ನೋಡ್ತಾ ಇದ್ರೂ ಕೂಡ ಈ ರೀತಿಯ ದಿನಗಳು ನಮಗೆ ಈ ಮ್ಯಾಚಿಂಗ್ ಡೇಸ್ ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಮಂಗಳವಾರ ಏನಾದರೂ ಪಂಚಮಿ ತಿಥಿ ಬಂದುಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸಾಕಷ್ಟು ಜನ ನಮಗೆ ತುಂಬ ಪ್ರಾಬ್ಲಮ್ಸ್ ಇದೆ ಅಕ್ಕ, ತುಂಬ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇದ್ದೀವಿ ಅಂತ ಹೇಳ್ತೀರಲ್ವ. ಪಂಚಮಿ ತಿಥಿಗಳನ್ನು ನೀವು ಉಪಯೋಗ ಪಡಿಸ್ಕೊಳ್ಳಿ ಸ್ನೇಹಿತರೆ. ನಂಬಿಕೆಯಿಂದ ಪಂಚಮಿ ತಿಥಿಯನ್ನು ಮಾಡಿ. ಎಷ್ಟೋ ಜನಕ್ಕೆ, ಲಕ್ಷಾಂತರ ಜನಕ್ಕೆ ಪಂಚಮಿ ತಿಥಿಯನ್ನು ಯಾರು ನಂಬಿಕೆಯಿಂದ ಮಾಡ್ಕೊಂಡಿರ್ತಾರೆ ಆ ದಿನಗಳಲ್ಲಿ ಆ ತಾಯಿಯ ಆಶೀರ್ವಾದ ತಪ್ಪದೇ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಸಾಲಗಳು ಮಾಡ್ಕೊಂಡಿದ್ದೀವಿ, ಅದರಿಂದ ಒದ್ದಾಟ ಜಾಸ್ತಿ ಆಗಿದೆ. ಸುಮಾರು ಕಮೆಂಟ್ಗಳಲ್ಲಿ ನಮಗೆ ಸಾಲ ಜಾಸ್ತಿ ಇದೆ, ದುಡ್ಡಿನ ಕೊರತೆ, ಸಮಸ್ಯೆ ಇದೇ ಹೇಳ್ತಾ ಇರ್ತೀರ. ಅಂಥ ಸಂದರ್ಭಗಳಲ್ಲಿ ಪಂಚಮಿ ತಿಥಿ ಕೂಡಿ ಬಂದಿದೆ. ರಾತ್ರಿ ದೇವತೆ ಆಗಿರೋದ್ರಿಂದ ಆ ತಾಯಿಯನ್ನು ನೀವು ವಿಶೇಷವಾಗಿ ಈ ರೀತಿಯ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದು ಶಕ್ತಿದಾಯಕವಾದ ಒಂದು ರೆಮಿಡಿ ಅಂತ ಹೇಳ್ಬಹುದು. ಯಾಕಂದರೆ ಪಂಚಮಿ ಅನ್ನೋದು 5 ಅನ್ನುವ ಸಂಖ್ಯೆಯಿಂದ ಕೂಡಿ ಬಂದಿರೋದ್ರಿಂದ ಆ ತಾಯಿಯನ್ನು ಸಪ್ತ ಮಾತೃಕೆಯರಲ್ಲಿ 5ನೇ ಸ್ಥಾನ ಆ ತಾಯಿಗೆ ಇರೋದ್ರಿಂದ ಈ ತಾಯಿಯನ್ನು ರಾತ್ರಿ ದೇವತೆ ಅಂತ ಕೂಡ ನಾವು ಕರಿತೀವಿ. ಶಕ್ತಿ ತುಂಬಿರುತ್ತೆ. ರಾತ್ರಿ ನಾವು ಆ ಸಮಯ ಹೋದಂಗೆಲ್ಲ ಆ ಪೂಜೆಗಳನ್ನು ಮಾಡಿದಾಗ ದೇವಸ್ಥಾನಗಳಲ್ಲಿ ಆ ತಾಯಿಗೆ ರಾತ್ರಿ ಜಾಸ್ತಿ ದೇವಸ್ಥಾನ ಓಪನ್ ಇರುತ್ತೆ, ಪೂಜೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಯಾರಾದರೂ ದೇವಸ್ಥಾನಗಳಿಗೆ ಹೋಗಬೇಕು ಅಂದರೆ ಪಂಚಮಿ ತಿಥಿಗಳಲ್ಲಿ ರಾತ್ರಿಯ ಸಂದರ್ಭಗಳಲ್ಲಿ ಹೋಗಿ ಬನ್ನಿ. ನಿಮಗೆ ನಿಜವಾಗ್ಲೂ ಒಂದು ಮಿರಾಕಲ್ ಅನ್ನೋದೇ ನಡೆದೋಗುತ್ತೆ. ದೇವಸ್ಥಾನಗಳಲ್ಲಿ ನೀವೇನಾದರೂ ಸಂಕಲ್ಪ ಮಾಡಿಕೊಂಡು ಅಂದರೆ ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ಅಕ್ಕ, ದೇವಸ್ಥಾನದಲ್ಲಿ ಮಾಡಬಹುದಾ ಅಂತ ಕೂಡ ಕೇಳ್ತೀರಲ್ವ, ಆರಾಮಾಗಿ ಮಾಡ್ಕೊಳ್ಬಹುದು. ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತೀನಿ. ಇದನ್ನು ನಾನು ಸುಮಾರು ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ. ಮತ್ತೆ ಮತ್ತೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂದರೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಗೊತ್ತಾಗಲಿ ಅನ್ನೋದಕ್ಕೆ. ತೆಂಗಿನಕಾಯಿ ದೀಪಾರಾಧನೆ. ಈ ತೆಂಗಿನಕಾಯಿ ದೀಪಾರಾಧನೆ ಮಾತ್ರ ಪಂಚಮಿ ತಿಥಿಗಳಲ್ಲಿ ಏನಾದರೂ ಮಾಡಿಬಿಟ್ರೆ ಮಾತ್ರ ನಿಜವಾಗ್ಲೂ ನಾವು ನಮ್ಮ ಲೈಫು ನಮಗೇನೆ ಆಶ್ಚರ್ಯ ಪಡುವ ಮಟ್ಟಕ್ಕೆ ಹೋಗುತ್ತೆ. ಅಷ್ಟು ಖುಷಿಯನ್ನು ಕೊಡುತ್ತೆ, ಅಷ್ಟು ಸಂತೋಷವನ್ನು ಕೊಡುತ್ತೆ. ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ. ದೇವಸ್ಥಾನದಲ್ಲಾದರೂ ನೀವು ಆರಾಮಾಗಿ ಮಾಡಿಕೊಂಡು ಬರಬಹುದು. ಅಂದರೆ ತೆಂಗಿನಕಾಯಿನ ತಗೊಂಡೋಗಿ ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನೆಲ್ಲ ತಗೊಂಡೋಗಿ ಅಲ್ಲಿ ಹಚ್ಬಿಟ್ಟು ಏನಾದರೂ ನೀವೊಂದಷ್ಟು ಪಂಚಮಿಗಳನ್ನು ಒಂದು 5, 9 ಅಥವಾ ಕನಿಷ್ಠ ಪಕ್ಷ ಒಂದು 3 ಪಂಚಮಿ ನೀವೇನಾದರೂ ಮಾಡಿಕೊಂಡ್ರೆ ಈ ರೀತಿ ನೀವೇನು ಕೇಳ್ಕೊಂಡಿರ್ತೀರ, ಕೆಲಸ ಬೇಕು ಅಥವಾ ಸಾಲ ತೀರಿಸ್ಬೇಕು, ಮದುವೆ ಆಗಬೇಕು, ಮನೆ ಕಟ್ಟಬೇಕು, ನಮಗೆ ನಮ್ಮದು ಆಸ್ತಿ ಇದೆ, ನಮ್ಮ ಹೆಸ್ರಿಗೆ ಬರಬೇಕು, ಹೆಸ್ರಿಗೆ ಮಾತ್ರ ಆಸ್ತಿ ಇದೆ ಅಂತ ಸುಮಾರು ಎಲ್ಲ ಕಡೆ ಇದೆ. ಆದರೆ ಆ ಒಂದು ನಮಗೆ ಕಾನೂನು ಪ್ರಕಾರ ಲೀಗಲ್ಲಾಗಿ ನಮ್ಮ ಹೆಸರಲ್ಲಿಲ್ಲ ಅಂತ ಎಷ್ಟೋ ಜನ ಕಷ್ಟಪಡ್ತಾ ಇರ್ತೀರಲ್ವ, ಅಂಥವರು ಕೂಡ ಸಂಕಲ್ಪ ಮಾಡಿಕೊಂಡು ಈ ಥರ ದೀಪಾರಾಧನೆ ಮಾಡಿ ನಿಮಗೆ ಆ ತಾಯಿ ದಾರಿ ತೋರಿಸ್ತಾಳೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ ಪಂಚಮಿ ಅನ್ನೋದು. ನಿಜವಾಗ್ಲೂ ಸ್ನೇಹಿತರೆ, ಪದೇ ಪದೇ ನಾನು ತಿಳಿಸ್ತಾ ಇದ್ದೀನಿ, ಪಂಚಮಿಗಳನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ನೀವು ಬೇರೆ ದಿನಗಳಲ್ಲಿ ಮಾಡಿಕೊಂಡ್ರೂ ಕೂಡ ಅದು ಅಷ್ಟೊಂದು ಯೂಸ್ ಆಗೋದಿಲ್ಲ. ಮರಿದೆ ಮಾಡ್ಕೊಳ್ಳಿ. ಈ ದಿನ ತುಂಬ ಶಕ್ತಿದಾಯಕವಾದ ಒಂದು ಸಿಂಪಲ್ಲಾಗೇ ಇರುವಂಥ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ಕೂಡ ನೀವು ಮಾಡ್ಕೊಳ್ಬಹುದು. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ತಿಳಿಸಿದೆ ಅಲ್ವಾ. ನಿಮ್ಮ ಮನೆಯಲ್ಲಿ ಏನಾದರೂ ಫೋಟೋ ವಿಗ್ರಹ ಇದ್ದರೆ, ಸುಮಾರು ಜನ ಅಕ್ಕ ನಾವು ಫೋಟೋ ವಿಗ್ರಹ ಈ ಥರ ತಗೊಂಡಿದ್ದೀವಿ ಮಾಡಬಹುದಾ? ಮೊದಲೇ ನೀವು ತಗೊಂಡಿದ್ರೆ ಪಂಚಮಿಯ ದಿನ ಬಂದಿದ್ದರೆ ನಿಮಗೆ ಅದಕ್ಕೆ ರೆಡಿ ಮಾಡಿಕೊಂಡು ನೀವು ಅಭಿಷೇಕ ಮಾಡಬಹುದು ಸ್ನೇಹಿತರೆ ಆ ತಾಯಿಗೆ ಮೊದಲು. ಯಾಕಂದರೆ ನಾವು ವಿಗ್ರಹ ತಗೊಂಡು ಬಂದಿದ್ದರೆ ಅಭಿಷೇಕವನ್ನು ಮಾಡಿದಾಗ ಆ ತಾಯಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಕುಂಕುಮ ಅಭಿಷೇಕ ಮಾಡಬಹುದು, ಗಂಧಾಭಿಷೇಕ ಮಾಡಬಹುದು, ಅಥವಾ ಹಾಲಿನ ಅಭಿಷೇಕ ಮಾಡಬಹುದು. ನಿಮ್ಮ ಶಕ್ತಿಯ ಅನುಸಾರ ನೀವು ಯಾವ ಅಭಿಷೇಕನಾದರೂ ಮಾಡಿ, ಅಥವಾ ಯಾವುದು ಮಾಡೋದಕ್ಕಾಗಲಿಲ್ಲ ಅಂದ್ರೂ ನೀವು ಕುಂಕುಮ ಅಭಿಷೇಕವಾದರೂ ಮಿಸ್ ಮಾಡದೆ ಮಾಡ್ಕೊಳ್ಳಿ. ಯಾಕಂದರೆ ಹೆಣ್ಣು ದೇವರಾಗಿರೋದ್ರಿಂದ, ಅದು ಶಕ್ತಿ ದೇವತೆ ಆಗಿರೋದ್ರಿಂದ ಕುಂಕುಮ ಅಭಿಷೇಕ ತುಂಬ ಪ್ರೀತಿಕರವಾಗಿರುತ್ತೆ. ಮಾಡಿಕೊಂಡಾಗ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಆ ತಾಯಿಗೆ ನಾವು ಒಂದು ನೈವೇದ್ಯವಾಗಿ ಬೆಲ್ಲದಿಂದ ಮಾಡಿದಂಥ ಪದಾರ್ಥಗಳು ಏನಾದರೂ ಇಡಬಹುದು. ಕಬ್ಬು, ಬೆಲ್ಲ ಅಥವಾ ಅವಲಕ್ಕಿ, ಭೂಮಿಯ ಒಳಗೆ ಬೆಳೆದಿರುವಂಥ ಏನೇ ಹಣ್ಣು ಹಂಪಲು ತರಕಾರಿ ಯಾವುದೇ ಇರಬಹುದು, ಅದನ್ನು ಇಡಬಹುದು. ಆ ಥರ ಇಟ್ಟು ನೀವು ಪೂಜೆ ಮಾಡಬಹುದು. ಯಾವುದು ಇಡೋದಕ್ಕಾಗಲಿಲ್ಲ ಅಂದ್ರೂ ಒಂದು ತುಂಡು ಬೆಲ್ಲ, 2 ಬಾಳೆಹಣ್ಣು, ಕಬ್ಬು, ಈ ಥರ ಏನು ನಿಮಗೆ ಸಿಗುತ್ತೆ ನೋಡಿ, ಕಡಲೆಕಾಯಿ, ಇದರಲ್ಲಿ ಯಾವುದಾದ್ರೂ ಒಂದಾದರೂ ನೀವು ಇಡಬಹುದು. ಅಥವಾ ಇಡಲಿಲ್ಲ ಅಂದ್ರೂ ಒಂದು ತುಂಡು ಬೆಲ್ಲನಾದರೂ ನೀವು ಇಡಿ, ಯಾಕಂದರೆ ಫೋಟೋ ವಿಗ್ರಹ ಇದ್ದರೆ. ಅಥವಾ ಇಲ್ಲ ಅಂದರೆ ನೀವು ದೀಪ ಹಚ್ಚಿದಾಗ 5 ಬತ್ತಿಗಳನ್ನು ಹಾಕಿ, ಈ ದಿನ ಪಂಚಮಿ ಆಗಿರೋದ್ರಿಂದ ನೀವು 5 ಬತ್ತಿ ಹಾಕಿ ದೀಪಾರಾಧನೆ ಮಾಡಬಹುದು. ಅಥವಾ ಪಂಚ ದೀಪಾರಾಧನೆ ಅಂದರೆ 5 ಪುಟ್ಟ ಪುಟ್ಟದಾಗಿ ದೀಪಗಳನ್ನು ಕೂಡ ಈ ದಿನ ಹಚ್ಚಬಹುದು. ನೀವು ಯಥಾವತ್ತಾಗಿ ನಿಮ್ಮ ದೇವರ ಮನೆಯಲ್ಲಿ ಮಾಡುವ ಪೂಜೆ ದೀಪಗಳನ್ನು ಬಿಟ್ಟು ಸಂಕಲ್ಪ ಮಾಡಿಕೊಂಡ್ರೆ, ಅಂದರೆ ಸಮಸ್ಯೆಗಳು ಇದೆ ಅಥವಾ ಕೋರಿಕೆಗಳು ಇದೆ ಅಂತ ಹೇಳ್ತಾರೆ ನೋಡಿ, ಅಂಥವರು ವಿಶೇಷವಾಗಿ ನಾವು ಸಂಕಲ್ಪದ ದೀಪಾರಾಧನೆ ಅಂತ ಹೇಳ್ತೀವಿ. ಸ್ಪೆಷಲ್ಲಾಗಿ ಈ ತಾಯಿಗೆ ಅಂತಲೇ ದೀಪ ಹಚ್ಚಬೇಕು. ಅದನ್ನು ಮತ್ತೆ ಮಾರನೇ ದಿನ ನೀವು ತೆಗೆದುಬಿಡಿ. ನಿಮ್ಮ ದೇವರ ಮನೆಯಲ್ಲೇ ಹಚ್ಚುವ ದೀಪವನ್ನು ಯಥಾವತ್ತಾಗಿ ಹಚ್ಚಬಹುದು. ಈ ಥರ ಕನ್ಫ್ಯೂಷನ್ ಮಾಡ್ಕೊಳ್ಳದೆ ನೀವು ಈ ರೀತಿ ದೀಪಾರಾಧನೆ ಮಾಡ್ಕೊಳ್ಳಿ. ಈ ಒಂದು ಪರಿಹಾರವನ್ನು ಅದ್ರ ಜೊತೆ ಮಾಡ್ಕೊಳ್ಳೋದಕ್ಕೆ ತಿಳಿಸ್ತಾ ಇದ್ದೀನಿ. ನಾವು ಏಲಕ್ಕಿ ಹಾಗೂ ಅರಿಶಿಣ ಮತ್ತು 5 ರೂಪಾಯಿ ಕಾಯಿನು ಈ ಒಂದು ಪರಿಹಾರಕ್ಕೆ ಬೇಕಾಗುತ್ತೆ. ಇದನ್ನು ನೀವು ಒಂದು ಬಟ್ಟೆನಾದರೂ ತಗೊಳ್ಳಿ, ಕೆಂಪು, ಹಳದಿ ಅಥವಾ ಅವೆರಡು ಸಿಗಲಿಲ್ಲ ಅಂದರೂ ಕೂಡ ನೀವು ಒಂದು ಪೇಪರ್ ಆದರೂ ತಗೊಳ್ಳಿ, ತೊಂದರೆ ಇಲ್ಲ. ಆ ಪೇಪರಲ್ಲಿ ನೀವೊಂದು 5 ಏಲಕ್ಕಿಗಳನ್ನು ಹಾಕ್ಕೊಳ್ಳಿ, ಒಂದಿಷ್ಟೇ ಇಷ್ಟು ಅರಿಶಿಣವನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡು 5 ರೂಪಾಯಿ ಕಾಯಿನ್ ಇರುತ್ತಲ್ವ, ಈ ಗೋಲ್ಡ್ ಕಲರಲ್ಲಿ ಏನಾದರೂ ಇದ್ದರೆ ಅದನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. 5 ಅನ್ನುವ ಸಂಖ್ಯೆ ತಿಳಿಸಿದೆ, ಅದಕ್ಕೋಸ್ಕರ 5 ಅನ್ನುವ ಸಂಖ್ಯೆಯಲ್ಲಿ ನೀವು 5 ರೂಪಾಯಿ ಕಾಯಿನನ್ನು ಹಾಕ್ಬಿಟ್ಟು ಒಂದು ಫೋಟೋ ವಿಗ್ರಹ ಇದ್ದರೆ ಪಾದದ ಮುಂದೆ ಇಡಿ, ಇಲ್ಲ ಅಂದರೆ ನೀವು ದೇವ್ರ ಮನೆಯಲ್ಲೇ ಒಂದು ಪ್ಲೇಟಲ್ಲಿ ಇಡಬಹುದು. ಈ ಥರ ಇಟ್ಬಿಟ್ಟು ಕೇಳ್ಕೊಳ್ಳಿ, ತಾಯಿ ನಮಗೆ ಈ ರೀತಿಯ ಸಮಸ್ಯೆಗಳು ಕಾಡ್ತಾ ಇದೆ, ಇದರಿಂದ ನಮ್ಮನ್ನೇ ಹೊರಗೆ ತಗೊಂಡು ಬಾಮ್ಮ, ಎಲ್ಲ ನಿಮಗೆ ಗೊತ್ತಿದೆ ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಸುಮಾರು ಜನ ನಮಗೆ ತುಂಬ ಶತ್ರುಗಳಿದ್ದಾರೆ, ಹಿತಶತ್ರುಗಳು ಅಂತ ಹೇಳ್ತಾರೆ ನೋಡಿ. ನೋಡಿ, ನಾವೇನು ಅವ್ರಿಗೆ ಸಮಸ್ಯೆ ಮಾಡಲಿಲ್ಲ, ಆದರೆ ನಮ್ಮನ್ನೇ ಅವ್ರು ಹುಡ್ಕೊಂಡು ಬಂದು ನಮ್ಗೆ ಸಮಸ್ಯೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಾಯಿಗೆ ಎಲ್ಲ ಗೊತ್ತಿರುತ್ತೆ, ಯಾವ ಸಮಯಕ್ಕೆ ಏನು ಮಾಡಬೇಕು ಅನ್ನೋದು ತಾಯಿ ನೋಡ್ಕೊತಾಳೆ. ನೀವು ಕೇಳಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾರಾದರೂ ವ್ಯಾಪಾರ ಏನಾದರೂ ಮಾಡ್ತಾಯಿದ್ರು ಕೂಡ ಈ ಪರಿಹಾರವನ್ನು ನಿಮ್ಮ ವ್ಯಾಪಾರದ ಸ್ಥಳದಲ್ಲೂ ಮಾಡ್ಕೊಳ್ಬಹುದು. ಇದನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ದುಡ್ಡು ಎಲ್ಲಿಡ್ತೀರ ವ್ಯಾಪಾರದ ಸ್ಥಳಗಳಲ್ಲಾದರೆ ಆ ಜಾಗದಲ್ಲಿ ಇದನ್ನು ಫೋಲ್ಡ್ ಮಾಡಿಬಿಟ್ಟಿದೆ ಇಟ್ಕೊಳ್ಳಿ ಸ್ನೇಹಿತರೆ. 5 ದಿನ ಇಟ್ಕೊಳ್ಳಿ. ಇನ್ನು ಮನೆಯಲ್ಲಿ ಮಾಡ್ಕೊಳ್ಳೋರಾದರೆ ನೀವು 5 ದಿನ ದೇವ್ರ ಮನೆಯಲ್ಲೂ ಇಡಬಹುದು ಅಥವಾ ನಿಮ್ಮ ಬೀರ್ವನಲ್ಲೂ ಕೂಡ ಇಡಬಹುದು. ಇದು 5 ದಿನ ಆದಮೇಲೆ ಅದನ್ನು ತಗೊಂಡೋಗಿ 5 ರೂಪಾಯಿ ಕಾಯಿನನ್ನು ಯಾರಿಗಾದರೂ ಕೊಟ್ಬಿಟ್ಟಿದ್ದೆ ಮತ್ತು ಅದರಲ್ಲಿರುವ ವಸ್ತುಗಳನ್ನು ಯಾರು ತುಳಿದೇ ಇರುವ ಗಿಡಗಳ ಹತ್ರ ನೀವು ಹಾಕಬೇಕಾಗುತ್ತೆ. ಈ ರೀತಿ ಒಂದಷ್ಟು ಪಂಚಮಿಗಳು ಮಾಡ್ಕೊಂಡು ನೋಡಿ, ತುಂಬ ಬದಲಾವಣೆ ಆಗುತ್ತೆ. ಆ ಬದಲಾವಣೆಯಲ್ಲಿ ನಿಮ್ಮ ಕೋರಿಕೆಗಳು ನೆರವೇರುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರಿ ನಿಮ್ಮ ಜೀವನ ತುಂಬ ಸುಖಮಯವಾಗುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.